ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಆತ್ಮೀಯರೇ, ವಾಯುಸ್ತುತಿ ಪಾಠಕ್ಕೆ ಸುಸ್ವಾಗತ. ಅಸ್ಮಿನ್ನಸ್ಮದ್ಗುರೂಣಾಂ ಹರಿಚರಣಚಿರಧ್ಯಾನ ಸನ್ಮಂಗಲಾನಾಂ ಯುಷ್ಮಾಕಂ ಪಾರ್ಶ್ವಭೂಮಿಂ ಧೃತರಣರಣಿಕಸ್ವರ್ಗಸೇವ್ಯಾಂ ಪ್ರಪನ್ನಃ ಯಸ್ತೂದಾಸ್ತೆ ಸ ಆಸ್ತೆ ದಿಭವಮಸುಲಭಕ್ಲೇಶನಿರ್ಮೋಕಮಸ್ತ ಪ್ರಾಯಾನಂದಂ ಕಥಂಚಿನ್ನ ವಸತಿ ಸತತಂ ಪಂಚಕಷ್ಟೇತಿ ಕಷ್ಟೇ. ಈ ಒಂದು ಪದ್ಯದಲ್ಲಿ ಈ ಪರಮಾತ್ಮನಲ್ಲಿ ಹಾಗೂ ವಾಯುದೇವರಲ್ಲಿ ಯಾರು ಅಸಡ್ಡೆಯನ್ನು ಮಾಡಬಾರದು ಅಂತ ಹೇಳ್ತಿದ್ದಾರೆ. ಅಸ್ಮಿನ್ ಹರಿಚರಣ ಚಿರಧ್ಯಾನ ಸನ್ಮಂಗಲಾನಾಂ ಅಸ್ಮದ್ಗುರುಣಾಂ ಯುಷ್ಮಾಕಂ ಧೃತರಣರಣಿಕ ಸ್ವರ್ಗ್ಯ ಸೇವ್ಯಾಂ ಪಾರ್ಶ್ವಭೂಮಿಂ ಪ್ರಪನ್ನಸ್ತು ಸಹ ಅಸುಲಭ ಕ್ಲೇಶ ನಿರ್ಮೋಕಂ ಅಸ್ತಪ್ರಾಯಾನಂದಂ ಅಭಿಭವಂ ಸತತಂ ಆಸ್ತೆ. ಅತಿಕಷ್ಟೇ ಪಂಚಕಷ್ಟೇ ಕಥಂಚಿತ್ ನವಸತಿ. ಯಾರು ಹೇ ಪರಮಾತ್ಮನೇ, ಯಾರು ಈ ನಿನ್ನ ಚರಣಗಳನ್ನು ಸದಾ ಸೇವಿಸ್ತಾರೋ, ಸದಾ ಧ್ಯಾನ ಮಾಡ್ತಾರೋ ಅವರಿಗೆ ನೀನು ಅಖಿಲ ಸನ್ಮಂಗಲವನ್ನು ನೀಡ್ತಕ್ಕಂಥವನು. ನಿನ್ನ ಹತ್ತಿರದಲ್ಲಿದ್ದುಕೊಂಡು ಸದಾ ದೇವತೆಗಳು ನಿನ್ನ ಉಪದೇಶ ಪಡಿಬೇಕು, ನಿನ್ನನ್ನು ಧ್ಯಾನಿಸಬೇಕು ಅಂತ ತುಂಬ ಉತ್ಸುಕರಾಗಿರ್ತಾರೆ.
ಹೇ ಅಸ್ಮಿನ್, ಹೇ ಹರಿಯೇ, ಹರಿಪರವಾದ ಅರ್ಥ, ಹೇ ಹರಿಯೇ, ಅಸ್ಮಿನ್ ಈ ಲೋಕದಲ್ಲಿ, ಹರಿಚರಣ, ಹರಿ ಅಂದರೆ ಪಾಪಹಾರಿ, ಪಾಪಹಾರಿಯಾಗಿರ್ತಕ್ಕಂತಹ ನಿನ್ನ ಚರಣಗಳ ಚಿರಧ್ಯಾನ, ಸದಾ ಧ್ಯಾನ ಮಾಡತಕ್ಕಂತಹ ಸನ್ಮಂಗಲಾನಾಂ ಒಳ್ಳೆಯ ಮಂಗಳವನ್ನುಂಟು ಮಾಡುವ ಅಸ್ಮದ್ಗುರುಣಾಂ ನಮ್ಮ ಗುರುಗಳಿಗೆ, ನಮಗೆ ಅಸ್ಮದ್ಗುರುಣಾಂ ನಮ್ಮ ಮೂಲ ಗುರುಗಳಿರ್ತಕ್ಕಂತಹ ಯುಷ್ಮಾಕಂ ನಿಮ್ಮ ಧೃತರಣರಣಿಕ ಅತ್ಯಂತ ಉತ್ಸುಕತೆ ತಳೆದ ಸ್ವರ್ಗಿ ದೇವತೆಗಳಿಂದ ಸೇವ್ಯಾಂ ಸೇವಿಸಲು ಯೋಗ್ಯವಾದ ಪಾರ್ಶ್ವಭೂಮಿಂ ಸಮೀಪ ಪ್ರದೇಶವನ್ನು ಪ್ರಪನ್ನಃ ಹೊಂದಿದ್ದರೂ ಕೂಡ ಯಹ ಯಾರು ಉದಾಸ್ತೆ ಅಸಡ್ಡೆ ಮಾಡ್ತಾನೋ ಸಹ ಅವನು ಅಸುಲಭ ಕ್ಲೇಶ ನಿರ್ಮೋಕಂ. ಅಸುಲಭ ಅಂದರೆ ದುರ್ಲಭ ಅಂತ, ಸುಲಭ ಅಲ್ಲ. ಹ್ಮ್ ಅಸುಲಭ ಕ್ಲೇಶ ನಿರ್ಮೋಕಂ ಅಂದರೆ ದುಃಖ ಪರಿಹಾರ ದುರ್ಲಭವಾಗುವಂತೆ, ಕ್ಲೇಶ ನಿರ್ಮೋಹ ಸುಲಭವಾಗದಂತೆ ದುರ್ಲಭವಾಗುವಂತೆ, ಅಸ್ತಪ್ರಾಯಾನಂದಂ ಆನಂದ ಇದ್ದೂ ಇಲ್ಲದಂತೆ, ಆನಂದವಿದ್ದೂ ಸಹ ಇಲ್ಲದಂತೆ, ಯಹ ಇಲ್ಲದಂತೆ, ಅಭಿಭವಂ ಈ ಅಧಿಭವಂ ಈ ಸಂಸಾರದಲ್ಲಿ, ಭವ ಸಂಸಾರ, ಅಧಿಭವಂ ಈ ಸಂಸಾರದಲ್ಲಿ ಸತತಂ ಯಾವಾಗಲೂ ಆಸ್ತೆ ಇರ್ತಾನೆ. ಅತಿ ಕಷ್ಟೇ ಅತ್ಯಂತ ಕಷ್ಟಕರವಾದ ಪಂಚಕಷ್ಟೇ ಪಂಚ ಇಂದ್ರಿಯಗಳಿಗೂ ಕಷ್ಟ ನೀಡತಕ್ಕಂತಹ ಮತ್ತು ಪಂಚ ನರಕಗಳು ಯಾವುದ್ಯಾವುದು? ರೌರವ, ಮಹಾರೌರವ, ವನ್ಹಿ, ವೈತರಣಿ, ಕುಂಭೀಪಾಕ ಎಂಬ ಐದು ನರಕಗಳಿಗಿಂತಲೂ ಕಷ್ಟೇ ಅತ್ಯಂತ ಕಷ್ಟಕರವಾಗಿರತಕ್ಕಂತಹ ತಮಸ್ಸಿನಲ್ಲಿ ಕಥಂಚಿತ್ ಯಾವ ರೀತಿಯಿಂದಲೂ ನ ವಸತಿ ವಾಸ ಮಾಡೋದಿಲ್ಲ. ಅಂದರೆ ನಿನ್ನಲ್ಲಿ ದ್ವೇಷ ಮಾಡದೆ ಕೇವಲ ಉಪೇಕ್ಷೆ ಮಾಡುವವನಿಗೆ ತಮಸ್ಸಿನಲ್ಲಿ ವಾಸ ಮಾಡತಕ್ಕಂತಹ ಪ್ರಸಂಗ ಬೀಳುವುದಿಲ್ಲ. ನಿನ್ನನ್ನು ಸೇವೆ ಮಾಡಿದರೆ, ನಿನ್ನನ್ನು ಅಸಡ್ಡೆ ಮಾಡಿದರೆ ಅವನಿಗೆ ಅಂತಹ ಕಷ್ಟಗಳು ಬರ್ತದೆ ಸಂಸಾರದಲ್ಲಿ. ಹೇ ಮುಖ್ಯಪ್ರಾಣ, ಮುಖ್ಯಪ್ರಾಣದೇವ, ಅಸ್ಮಿನ್ ಈ ಭೂಲೋಕದಲ್ಲಿ ಅಸ್ಮದ್ಗುರುಣಾಂ ನಮಗೆ ಆದಿಗುರುಗಳು ಆಗಿರತಕ್ಕಂತಹ ಹರಿ ಶ್ರೀಹರಿಯ ಚರಣ ಪಾದಗಳ ಚಿರಧ್ಯಾನ ಅನಾದಿಕಾಲದಿಂದ ಮಾಡ್ತಾ ಇರತಕ್ಕಂತಹ ಧ್ಯಾನದಿಂದ ಸನ್ಮಂಗಲಾನಾಂ ಅಂದರೆ ಶ್ರೇಷ್ಠವಾದ ಸುಖ ಮುಂತಾದ ಮಂಗಳ ಪರಂಪರೆಗಳನ್ನು ಸದಾ ಅನುಭವಿಸುತ್ತಿರುವಂತಹ ಮತ್ತು ಹರಿಭಕ್ತರಾಗಿರತಕ್ಕಂತಹ ಸಜ್ಜನರಿಗೆ ಮಂಗಳ ಪರಂಪರೆಯನ್ನು ಕೊಡ್ತಾ ಇರತಕ್ಕಂತಹ ಅಸ್ಮಾಕಂ ಯುಷ್ಮಾಕಂ ಯುಷ್ಮಾಕಂ ಜಗದ್ಗುರುಗಳಾಗಿರತಕ್ಕಂತಹ ನಿಮ್ಮ, ಇದು ಮುಖ್ಯ ಪ್ರಾಣದೇವರಿಗೆ, ಜಗದ್ಗುರುಗಳಾಗಿರತಕ್ಕಂತಹ ನಿಮ್ಮ ಧೃತರಣರಣಿಕ, ಧೃತ ಧರಿಸಲ್ಪಟ್ಟ ರಣರಣಿಕ ಸೇವಿಸಬೇಕೆಂಬ ಒಂದರ್ಥದಲ್ಲಿ ಅತ್ಯಂತ ಉತ್ಸುಕತೆ ತಾಳಿದ ಅಂತ ವಾಯುಪರ ಹರಿಪರವಾದ ಅರ್ಥದಲ್ಲಿ, ವಾಯುಪರವಾದ ಅರ್ಥದಲ್ಲಿ ಧೃತ ಧರಿಸಲ್ಪಟ್ಟ ರಣರಣಿಕ ಸೇವಿಸಬೇಕೆಂಬ ಅತಿ ಪ್ರಬಲವಾದ ಆಸೆಯುಳ್ಳ ಸ್ವರ್ಗಿ ದೇವತೆಗಳಿಂದ ಸೇವ್ಯಾಂ ಸೇವಿಸಲು ಅರ್ಹವಾದ ಪಾರ್ಶ್ವಭೂಮಿಂ ಸಮೀಪ ಪ್ರದೇಶವನ್ನು, ಅಂದರೆ ವೈಷ್ಣವ ಜನ್ಮ, ವೈಷ್ಣವ ಜನ್ಮ ವೈಷ್ಣವ ಸಮಾಗಮ, ಇದು ಪಾರ್ಶ್ವಭೂಮಿ. ಇದನ್ನು ಪ್ರಪನ್ನಹತು ಪಡೆದವನಾಗಿದ್ದರು, ವೈಷ್ಣವ ಜನ್ಮ ಪಡೆದವನಾಗಿದ್ದರೂ, ವೈಷ್ಣವ ಸಮಾಗಮವನ್ನು ಬಯಸುವನಾಗಿದ್ದರೂ, ಯಾರು ಯಹ ಯಾರು ಉದಾಸ್ತೆ ಅಸಡ್ಡೆ ಮಾಡ್ತಾನೋ ಉದಾಸೀನ ಮಾಡ್ತಾನೋ ಅಂಥವನು ನಿಮ್ಮಿಂದ ರಚಿತವಾಗಿರತಕ್ಕಂತಹ ಶಾಸ್ತ್ರವನ್ನು ಸದ್ಗುರುಗಳಿಂದ ಉಪದೇಶ ಪಡೆಯದೆ, ಹರಿಗುರುಗಳಲ್ಲಿ ಭಕ್ತಿಯನ್ನು ಹೆಚ್ಚಿಸಿಕೊಳ್ಳದೆ ಯಾರು ಉದಾಸೀನಾಗಿರ್ತಾನೋ ಅಂಥವನು ಸಹ ಅಂಥವನು ಅಸುಲಭ ಕ್ಲೇಶ ನಿರ್ಮೋಕಂ, ಅಸುಲಭ ಕಷ್ಟದಿಂದ ಸಿಗ್ತಕ್ಕಂತಹ ಕ್ಲೇಶ ದುಃಖಗಳ ನಿರ್ಮೋಕಂ ಬಿಡುಗಡೆಯನ್ನು, ಅಂದರೆ ಈ ಸಂಸಾರದಲ್ಲಿ ಸುಖ ಇದೆ, ಆದರೆ ಸುಖದ ಜೊತೆಗೆ ಬಹು ಕಷ್ಟ ಇದೆ. ವೈಶ್ಯಿಕ ಸ್ವಲ್ಪ ಸುಖ ಅಲ್ಪ, ಕಷ್ಟವೇ ಜಾಸ್ತಿ. ಆದ್ದರಿಂದ ಇದು ಬಹು ದುಃಖಯುಕ್ತವಾಗಿರುವಂಥದ್ದು. ಇಂತಹ ಪ್ರಾಯಾನಂದಂ, ಪ್ರಾಯ ಆನಂದ ಅಂದರೆ ಆನಂದ ಸ್ವಲ್ಪ, ಕಷ್ಟವೇ ಜಾಸ್ತಿ. ಇಂತಹ ಈ ಒಂದು ಅಧಿಭವಂ ಸಂಸಾರದಲ್ಲಿ ಸತತಂ ಯಾವಾಗಲೂ ಅವನು ಆಸ್ತೆ ಅವನು ಇರ್ತಾನೆ. ಕಥಂಚಿತ್ ಯಾವ ಕಾರಣದಿಂದಲೂ ಅತಿ ಕಷ್ಟೇ ಅಂದರೆ ಹೆಚ್ಚಿನ ದುಃಖದ ಪಂಚಕಷ್ಟೇ ನಮ್ಮ ಎಲ್ಲ ಇಂದ್ರಿಯಗಳಿಂದಲೂ ದುಃಖ ಅನುಭವಿಸ್ತಕ್ಕಂತಹ ಪಂಚಕಷ್ಟೇ ನರಕದಲ್ಲಿ ಅವನು ನ ವಸತಿ, ಅವನು ವಾಸ ಮಾಡೋದಿಲ್ಲ. ಅಂದರೆ ನೀವು ಯಾವಾಗಲೂ ಹರಿಯ ಪಾದ ಧ್ಯಾನದಿಂದ ಮಂಗಳಕರರಾಗಿದ್ದೀರಾ, ನಮಗೆ ಆದಿಗುರುಗಳಾಗಿದ್ದೀರಾ. ಅಲ್ಲದೆ ದೇವತೆಗಳಿಗೂ ಕೂಡ ನೀವು ಶಾಸ್ತ್ರಶ್ರವಣ ಮಾಡಿ ನಿಮ್ಮನ್ನು ಧ್ಯಾನಿಸಲು ನೀವು ಉತ್ಸುಕರಾಗಿದ್ದೀರಾ. ಈಗ ಜಯತೀರ್ಥರು, ವ್ಯಾಸರಾಜರು ಅವರೆಲ್ಲ ಅವತಾರ ಮಾಡಿದರು, ದೇವತೆಗಳೆಲ್ಲ ಅವತಾರ ಮಾಡಿದರು, ಅವತಾರ ಮಾಡಿ ನಿಮ್ಮ ಶಾಸ್ತ್ರ ಶ್ರವಣ ಮಾಡಿದರು. ಅಂತಹ ಶಾಸ್ತ್ರಗಳನ್ನು ಉಪದೇಶ ಮಾಡತಕ್ಕಂತಹ ಆ ಗುರುಗಳು ಅನಾಯಾಸವಾಗಿ ದೊರಕ್ತಾ ಇದ್ದಾಗ, ನಾವು ಅವರ ಬಳಿಯಲ್ಲೇ ಇದ್ದಾಗ ಶಾಸ್ತ್ರಾಭ್ಯಾಸ ಮಾಡದೆ ಧ್ಯಾನವನ್ನು ಮಾಡದೆ ನಿಮ್ಮಲ್ಲಿ ಮುಖ್ಯಪ್ರಾಣದೇವರಲ್ಲಿ ಉಪೇಕ್ಷೆ ಮಾಡಿದರೆ ನಿತ್ಯ ಸಂಸಾರಿಯಾಗಿ ಹೆಚ್ಚು ದುಃಖ ಹೊಂದಬೇಕಾಗತ್ತೆ. ಆದ್ದರಿಂದ ಹರಿಗುರುಗಳನ್ನು ಉಪೇಕ್ಷೆ ಮಾಡಬಾರದು ಅಂತ ಈ ಪದ್ಯದಲ್ಲಿ ಹೇಳ್ತಾ ಇರೋದು. ಸ್ಪಷ್ಟವಾಗಿ ಇನ್ನೊಮ್ಮೆ ಹೇಳ್ತೇನೆ ಕೇಳಿ. ಹೇ ಹರಿಯೇ, ಅಸ್ಮಿನ್ ಈ ಲೋಕದಲ್ಲಿ ಹರಿಚರಣ ಪಾಪಹಾರಿಯಾಗಿರತಕ್ಕಂತಹ ನಿನ್ನ ಚರಣಗಳ ಚಿರಧ್ಯಾನ ಯಾವಾಗಲೂ ಧ್ಯಾನ ಮಾಡತಕ್ಕಂತಹ ಸನ್ಮಂಗಲಾನಾಂ ಒಳ್ಳೆಯ ಮಂಗಲವನ್ನುಂಟು ಮಾಡತಕ್ಕಂತಹ ಅಸ್ಮದ್ಗುರುಣಾಂ ನಮ್ಮ ಮೂಲ ಗುರುಗಳಿರ್ತಕ್ಕಂತಹ ನಮ್ಮ ಮೂಲ ಗುರುಗಳಿರ್ತಕ್ಕಂತಹ ಯುಷ್ಮಾಕಂ ನಿಮ್ಮ ಧೃತರಣರಣಿಕ ಧೃತ ಧರಿಸಲ್ಪಟ್ಟ ರಣರಣಿಕ ಅಂದರೆ ಅತಿಯಾದ ಉತ್ಸಾಹ ಉಳ್ಳ ಸ್ವರ್ಗಿ ದೇವತೆಗಳಿಂದ ಸೇವ್ಯಾಂ ಸೇವಿಸಲು ಯೋಗ್ಯ ಹೊಂದಿದ್ದರೂ ಕೂಡ ಸೇವಿಸಲು ಯೋಗ್ಯವಾದ ಪಾರ್ಶ್ವಭೂಮಿಂ ಸಮೀಪ ಪ್ರದೇಶವನ್ನು ಪ್ರಪನ್ನಸ್ತು ಹೊಂದಿದರೂ ಕೂಡ ಯಹ ಯಾವನು ಉದಾಸ್ತೆ ಉದಾಸೀನ ಮಾಡ್ತಾನೋ ಸಹ ಅವನು ಅಸುಲಭ ಕ್ಲೇಶ ನಿರ್ಮೋಕಂ ದುಃಖ ಪರಿಹಾರ ದುರ್ಲಭವಾಗುವಂತೆ ಮಾಡ್ತಕ್ಕಂತಹ ದುಃಖ ಪರಿಹಾರ ದುರ್ಲಭ, ದುಃಖ ಪರಿಹಾರ ಸುಲಭ ಆಗಬೇಕಾದರೆ ಹರಿಗುರುಗಳನ್ನು ಸದಾ ಆಶ್ರಯಿಸಬೇಕು. ಹಾಗೆ ಮಾಡದೆ ಹೋದರೆ, ಉದಾಸೀನ ಮಾಡಿದರೆ ಅಂಥವನು ಅಸುಲಭ ಕ್ಲೇಶ ನಿರ್ಮೋಕಂ ದುಃಖ ಪರಿಹಾರ ದುರ್ಲಭವಾಗುವಂತೆ ಅಸ್ತಪ್ರಾಯಾನಂದಂ ಆನಂದವಿದ್ದು ಅದನ್ನು ಅನುಭವಿಸ್ಲಿಕ್ಕೆ ಆಗದಂತೆ ಅವನು ಅಭಿ ಅಧಿಭವಂ ಸಂಸಾರದಲ್ಲಿ ಸತತಂ ಯಾವಾಗಲೂ ಆಸ್ತಿ ಇರ್ತಾನೆ. ಅತಿ ಕಷ್ಟೇ ಅತ್ಯಂತ ಕಷ್ಟಕರವಾಗಿರತಕ್ಕಂತಹ, ಪಂಚಕಷ್ಟೇ ಪಂಚೇಂದ್ರಿಯಗಳಿಗೂ ಕಷ್ಟ ನೀಡತಕ್ಕಂತಹ, ಅಲ್ಲದೆ ಪಂಚ ನರಕಗಳಿಂದಲೂ ಹೆಚ್ಚು ಕಷ್ಟಕರವಾಗಿರತಕ್ಕಂತಹ ತಮಸ್ಸಿನಲ್ಲಿ ಕಥಂಚಿತ್ ಯಾವ ರೀತಿಯಿಂದಲೂ ಕೂಡ ಅವನು ನ ವಸತಿ ವಾಸ ಮಾಡುವುದಿಲ್ಲ, ವಾಸ ಮಾಡತಕ್ಕಂಥ ಪ್ರಸಂಗ ಬರುವುದಿಲ್ಲ. ಯಾವನು ಅವ ಶಾಸ್ತ್ರಗಳನ್ನು ಗುರುಮುಖದಿಂದ ತಿಳಿಯದೆ ಹೃದಯದಲ್ಲಿ ನಿನ್ನ ಧ್ಯಾನವನ್ನು ಮಾಡದೆ ಉಪೇಕ್ಷೆ ಮಾಡ್ತಾನೋ ಅವನು ಸದಾ ಸಂಸಾರದಲ್ಲಿ ಇರಬೇಕಾಗತ್ತೆ. ಸಂಸಾರದಲ್ಲಿ ಇರೋಣ ಅಂದರೆ ಇಲ್ಲಿ ದುಃಖ ಹೆಚ್ಚು, ಆನಂದ ಕಡಿಮೆ, ಮತ್ತು ಅದರ ಪರಿಹಾರ ಕಷ್ಟ, ಸುಖ ಅತ್ಯಲ್ಪ, ಇದ್ದು ಇಲ್ಲದ ಹಾಗೆ. ಆದರೂ ನಿನ್ನಲ್ಲಿ ದ್ವೇಷ ಮಾಡದೆ ಉಪೇಕ್ಷೆ ಮಾಡಿದರೆ, ದ್ವೇಷ ಮಾಡದೆ ಉಪೇಕ್ಷೆ ಮಾಡಿದರೆ ಅವನು ತಮಸ್ಸಿನಲ್ಲಿ ವಾಸ ಮಾಡುವುದಿಲ್ಲ, ಈ ಸಂಸಾರದಲ್ಲೇ ಇರ್ತಾನೆ ಅವನು ಅಂತ ಹರಿಪರವಾದ ಅರ್ಥ. ವಾಯುಪರವಾದ ಅರ್ಥ, ಹೇ ವಾಯುದೇವ, ಅಸ್ಮಿನ್ ಈ ಲೋಕದಲ್ಲಿ ಹರಿಚರಣ ಶ್ರೀಹರಿಯ ಚರಣಗಳ ಚಿರಧ್ಯಾನ ಸದಾ ಧ್ಯಾನ ಮಾಡುವುದರಿಂದ ಸನ್ಮಂಗಲಾನಾಂ ಉತ್ತಮ ಮಂಗಳಕರವಾಗಿರತಕ್ಕಂತಹ ಅಸ್ಮದ್ಗುರುಣಾಂ ಅಸ್ಮದ್ ನಮಗೆ ಗುರುಣಾಂ ಆದಿಗುರುವಾಗಿರ್ತಕ್ಕಂತಹ ಯುಷ್ಮಾಕಂ ನಿಮ್ಮ ಧೃತರಣರಣಿಕ ಅತ್ಯಂತ ಉತ್ಸುಕತೆ ತಾಳಿದ ಸ್ವರ್ಗೀಯ ದೇವತೆಗಳಿಂದ ಸೇವ್ಯಾಂ ಸೇವಿಸಲು ಯೋಗ್ಯವಾದ ಪಾರ್ಶ್ವಭೂಮಿಂ ಸಮೀಪದ ಪ್ರದೇಶವನ್ನು ಪ್ರಪನ್ನಸ್ತು ಹೊಂದಿದರೂ ಕೂಡ ಯಹ ಯಾರು ಆ ಪರಮಾತ್ಮನ ಈ ಒಂದು ಮಾರ್ಗ ಉಂಟಲ್ಲ, ಇದನ್ನು ದೇವತೆಗಳು ಬಯಸ್ತಾರೆ. ಹಾಗಾಗಿ ದೇವತೆಗಳು ಅವತಾರ ಮಾಡಿ ಮಧ್ವಾಚಾರ್ಯರ ಸೇವೆ ಮಾಡಿದರು. ದೇವತೆಗಳು ಕೂಡ ಈ ಚಿರಧ್ಯಾನ ಸನ್ಮಂಗಲರಾಗಿರತಕ್ಕಂತಹ ನಿಮ್ಮ ಸೇವೆ ಮಾಡೋದ್ರಲ್ಲಿ ಉತ್ಸುಕರಾಗಿರ್ತಾರೆ. ಅಂತಹ ಯೋಗ್ಯವಾಗಿರತಕ್ಕಂತಹ ಈ ಒಂದು ಅವಕಾಶ ಇದನ್ನು ಹೊಂದಿಯೂ ಕೂಡ ಯಾರು ಉಪ ಅದನ್ನು ಉದಾಸೀನ ಮಾಡ್ತಾರೆ, ಉದಾಸ್ತೆ ಅಸಡ್ಡೆ ಮಾಡ್ತಾರೋ ಅವ ಅಸುಲಭ ಕ್ಲೇಶ ನಿರ್ಮೋಕಂ ದುಃಖ ಪರಿಹಾರ ಕಷ್ಟವಾಗುವಂತೆ, ಅಸ್ತಪ್ರಾಯಾನಂದಂ ಸುಖವಿದ್ದು ಇಲ್ಲದಂತೆ, ಅಧಿಭವಂ ಸಂಸಾರದಲ್ಲಿ ಸತತಂ ಯಾವ ಆಸ್ತೆ ಇರ್ತಾನೆ, ಅವನು ಸಂಸಾರದಲ್ಲೇ ಇರ್ತಾನೆ, ಅವನಿಗೆ ಮೋಕ್ಷವೇ ಇಲ್ಲ. ಅವನಿಗೆ ಹತ್ತಿರ ಇದ್ದಾನಾದ್ದರಿಂದ ಅವನಿಗೆ ಅಂಧನ್ ತಮಸ್ಸಿಲ್ಲ, ಉದಾಸೀನ ಮಾಡಿದ್ದಾನಾದ್ದರಿಂದ ಅವನಿಗೆ ಈ ಸಂಸಾರದ ಬಿಡುಗಡೆ ಇಲ್ಲ. ಅತಿ ಕಷ್ಟೇ ಅತ್ಯಂತ ಕಷ್ಟಕರವಾಗಿರತಕ್ಕಂತಹ ಪಂಚಕಷ್ಟೇ ತಮಸ್ಸಿನಲ್ಲಿ ಕಥಂಚಿತ್ ಯಾವ ರೀತಿಯಿಂದಲೂ ನ ವಸತಿ ವಾಸ ಮಾಡುವುದಿಲ್ಲ. ಅವನಿಗೆ ಸಂಸಾರದಲ್ಲಿಯೂ ಸುಖ ಇಲ್ಲ, ಅಲ್ಪ ಸುಖ. ಇನ್ನು ಈ ಶಾಸ್ತ್ರಾಭ್ಯಾಸ ಮಾಡದೆ ಧ್ಯಾನ ಮಾಡದೆ ಉಪೇಕ್ಷೆ ಮಾಡಿದ್ದಾನೆ, ಆದ್ದರಿಂದ ಅವನಿಗೆ ಮೋಕ್ಷ ಇಲ್ಲ. ಹಾಗಂತ ಅವನಿಗೆ ತಮಸ್ಸೇನಿಲ್ಲ. ಯಾಕೆ? ಅವ ನಿನ್ನನ್ನು ದ್ವೇಷ ಮಾಡೋದಿಲ್ಲ, ದ್ವೇಷ ಮಾಡೋದಿಲ್ಲ, ನಿನ್ನ ಧ್ಯಾನವೂ ಮಾಡೋದಿಲ್ಲ, ಉದಾಸೀನಾಗಿದ್ದಾನೆ. ಆದ್ದರಿಂದ ಅವನಿಗೆ ತಮಸ್ಸು ಇಲ್ಲ, ಮೋಕ್ಷವೂ ಇಲ್ಲ, ಅವನು ಸಂಸಾರಿಯಾಗಿಯೇ ಇರ್ತಾನೆ ಅಂತ ಈ ಶ್ಲೋಕದ ಅರ್ಥ. ಇಲ್ಲಿ ಸ್ವರ್ಗಿ ಎಂಬ ಪದದಿಂದ ಮನುಷ್ಯೋತ್ತಮರು ಅಂತ ಕೂಡ ಇಟ್ಕೊಳ್ಬೋದು. ಮನುಷ್ಯೋತ್ತಮರು, ಮನುಷ್ಯೋತ್ತಮರಿಗೆ ಇಂತಹ ಒಂದು ಅವಕಾಶ ಸಿಕ್ಕಿದೆ. ಯಾವ ಅವಕಾಶ? ಈ ಈ ಜನ್ಮ, ವೈಷ್ಣವ ಜನ್ಮ ಸಿಕ್ಕಿದೆ ಮನುಷ್ಯೋತ್ತಮರು. ಹಾಗಾಗಿ ಅವನನ್ನು ಅಂತಹ ಮುಖ್ಯ ಪ್ರಾಣದೇವರನ್ನು ದ್ವೇಷ ಮಾಡದೆ ದೇವತೆಗಳು ಕೂಡ ಇಂತಹ ಒಂದು ಮಧ್ವಾಚಾರ್ಯರ ಮಧ್ವಾಚಾರ್ಯರನ್ನು ಗುರುಗಳಾಗಿ ಪಡೆದು ಅವರ ಮೂಲಕವಾಗಿ ಭಗವಂತನ ಉಪದೇಶವನ್ನು ಪಡೆದು, ಭಗವಂತನ ತತ್ವಜ್ಞಾನದ ಉಪದೇಶವನ್ನು ಪಡೆದು ಅವರೆಲ್ಲ ವೈಷ್ಣವ ಜನ್ಮವನ್ನು, ವೈಷ್ಣವ ಸಮಾಗಮವನ್ನು ಬಯಸ್ತಾರೆ. ಅಂತಹ ಒಂದು ಯೋಗ್ಯತೆ, ಅಂತಹ ಒಂದು ಅವಕಾಶ ನಿನಗೆ ಸಿಕ್ಕಿದರೂ ಕೂಡ ಈ ಒಂದು ಅವಕಾಶಕ್ಕೆ ದೇವತೆಗಳು ಕಾಯ್ತಾ ಇರ್ತಾರೆ. ಇಂತಹ ದೇವತೆಗಳು ಕೂಡ ಉತ್ಸುಕತೆಯನ್ನು ತಡೆತಕ್ಕಂತಹ ಈ ಒಂದು ವೈಷ್ಣವ ಜನ್ಮ ಇದು ಸಿಕ್ಕಿದಾಗಲೂ ಕೂಡ ಸಾಧನೆ ಮಾಡದೆ ಯಾರು ಉದಾಸೀನ ಮಾಡ್ತಾರೆ, ಯಾರು ಉಪೇಕ್ಷೆ ಮಾಡ್ತಾರೆ, ಅವರಿಗೆ ಆ ಕಡೆ ಮುಕ್ತಿಯೂ ಇಲ್ಲ, ಈ ಕಡೆ ತಮಸ್ಸು ಇಲ್ಲ. ಅವರ ಮತ್ತೆ ಮತ್ತೆ ಈ ಸಂಸಾರದಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ, ಮತ್ತೆ ಮತ್ತೆ ಈ ಸಂಸಾರದಲ್ಲಿ ಇರ್ತಾರೆ ಅಂತ ಈ ಒಂದು ಶ್ಲೋಕದ ಅಭಿಪ್ರಾಯ. ಮುಂದಿನ ಪದ್ಯದಲ್ಲಿ ಇಂತಹ ಅವಕಾಶ, ವೈಷ್ಣವ ಜನ್ಮ, ಇಂತಹ ಯಾರು ಹರಿಚರಣ ಚಿರಧ್ಯಾನ ಸನ್ಮಂಗಳಾನ, ಭಗವಂತನ ಚರಣಗಳಲ್ಲಿ ನಿರಂತರವಾಗಿ ಧ್ಯಾನ ಮಾಡ್ತಕ್ಕಂತಹ ಮಂಗಳಕರರಾಗಿರತಕ್ಕಂತಹ ಮಧ್ವಾಚಾರ್ಯರ ಒಂದು ಹಾದಿಯನ್ನು ಹಿಡಿದವರು, ಆ ಹಾದಿಗೆ ಹತ್ತಿದವರು, ಅವರು ಸಾಧನೆ ಮಾಡಿಕೊಳ್ಳದೆ ಉದಾಸೀನ ಮಾಡಿದರೆ ಅವರಿಗೆ ಆ ಕಡೆ ಮೋಕ್ಷವೂ ಇಲ್ಲ, ಈ ಕಡೆ ಅಂಧನ್ ತಮಸ್ಸು ಇಲ್ಲ. ನಿತ್ಯ ಹೀಗೆ ಈ ಸಂಸಾರದಲ್ಲಿ ಸುಖ ಇದ್ದರೂ ಸುಖದ ಅನುಭವ ಆಗುವುದಿಲ್ಲ ಅವರಿಗೆ, ದುಃಖವೇ ಜಾಸ್ತಿ. ಈ ರೀತಿಯಲ್ಲಿ ಇರ್ತಾರೆ ಇಂತಹ ಒಂದು ಶ್ರೀಮದಾಚಾರ್ಯರ ಏನು ಮಾರ್ಗ ಇದೆ, ಈ ಮಾರ್ಗವನ್ನು ತುಳಿಲಿಕ್ಕೆ, ಅವರ ಉಪದೇಶವನ್ನು ಪಡೀಲಿಕ್ಕೆ ದೇವತೆಗಳು ಕೂಡ ಉತ್ಸುಕರಾಗಿರ್ತಾರೆ. ಅಂತಹ ಒಂದು ವೈಷ್ಣವ ಜನ್ಮ ಬಂದಾಗಲೂ ಕೂಡ ಅದನ್ನು ಉಪೇಕ್ಷೆ ಮಾಡಿದರೆ ಅವರಿಗೆ ಈ ಸಂಸಾರ ತಪ್ಪಿದ್ದಲ್ಲ ಅಂತ ಈ ಶ್ಲೋಕದಲ್ಲಿ ನಿರೂಪಣೆಯನ್ನು ಮಾಡ್ತಾ, ಮುಂದಿನ ಶ್ಲೋಕದಲ್ಲಿ ಯಾರು ಅವರನ್ನು ದ್ವೇಷ ಮಾಡ್ತಾರೆ ಅವರಿಗೆ ಅಂಧಂತಮಸ್ಸೆ ಫಲ ಅಂತ ಹೇಳಿ ಆ ಅಂಧಂತಮಸ್ಸಿನ ಸ್ವರೂಪವನ್ನು ಮುಂದಿನ ಪದ್ಯದಲ್ಲಿ ನಿರೂಪಣೆ ಮಾಡ್ತಾರೆ. ಆ ವಿಚಾರವನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಈ ಪಾಠವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.